B Ed first semester P M ಒಂದು ಘಟಕ ಎರಡು ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ಭಾಷಾ ನೀತಿಗಳು ಮಹತ್ವ. ಇಂದಿನ ವಿಡಿಯೋದಲ್ಲಿ ಭಾಷಾ ನೀತಿಗಳು ಮಹತ್ವದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಶಿಕ್ಷಣದಲ್ಲಿ ಭಾಷೆಯು ಮಹತ್ವದ ಪಾತ್ರ ವಹಿಸುತ್ತದೆ. ಶಿಕ್ಷಣದಲ್ಲಿ ನೋಡ್ರಿ, ಭಾಷೆ ಅಂತಕ್ಕಂಥದ್ದು ತುಂಬ ಮಹತ್ವವಾಗಿರ್ತಕ್ಕಂಥ ಪಾತ್ರ. ಅದು ಹೇಗೆ ಅಂದರೆ ಮಕ್ಕಳ ಸಾಮಾಜಿಕ, ಭಾವನಾತ್ಮಕ, ಬೌದ್ಧಿಕ, ಸಾಂಸ್ಕೃತಿಕ ಉನ್ನತಿಯನ್ನೊಳಗೊಂಡಂತೆ ಒಟ್ಟಾರೆ ಮಕ್ಕಳಲ್ಲಿ ಪರಿಣಾಮಕಾರಿ ಗ್ರಹಿಕೆ, ಸ್ವತಂತ್ರ ಚಿಂತನೆ ಹಾಗೂ ಅಭಿವ್ಯಕ್ತಿ ಕೌಶಲ ಬೆಳೆಸುವ ಶಕ್ತಿ ಮಾತೃಭಾಷೆಯಾಗಿದೆ. ನಮ್ಮ ಭಾಷೆಯಲ್ಲಿರ್ತಕ್ಕಂಥ ಭಾವನೆ ತುಂಬಿರುತ್ತೆ ಮತ್ತು ಮನೆಯ ಒಂದು ಸಂಸ್ಕೃತಿ, ಪದಗಳ ಅರ್ಥ, ಪರಿ ಪರಿಣಾಮಕಾರಿಯಾಗಿರ್ತಕ್ಕಂತಹ ಸ್ವತಂತ್ರ ಮಾಡ್ತಕ್ಕಂತಹ ಚಿಂತನೆ ಹಾಗೂ ವ್ಯಕ್ತಿಯಲ್ಲಿ ಕೌಶಲ್ಯವನ್ನು ಬಳಸುವ ಶಕ್ತಿ ಭಾಷೆಯಿಂದ ಉಂಟಾಗುತ್ತದೆ ಎಂದು ಹೇಳಬಹುದು. ಗ್ರಹಿಕೆ, ಸ್ವತಂತ್ರ ಚಿಂತನೆ ಹಾಗೂ ಅಭಿವ್ಯಕ್ತಿ ಕೌಶಲ ಬೆಳೆಸುವ ಶಕ್ತಿ ಮಾತೃಭಾಷೆಯಲ್ಲಿರುತ್ತದೆ ಹಾಗೂ ಅಭಿವ್ಯಕ್ತಿ ಕೌಶಲ ಬೆಳೆಸುವ ಶಕ್ತಿ ಮಾತೃಭಾಷೆಯಾಗಿದೆ. ಆದುದರಿಂದ ಮಕ್ಕಳ ಶಿಕ್ಷಣದಲ್ಲಿ ಮಾತೃಭಾಷೆಗೆ ನೀಡಬೇಕಾದ ಸ್ಥಾನಮಾನಗಳನ್ನು ಕುರಿತು ವೈಜ್ಞಾನಿಕವಾಗಿ ಚಿಂತಿಸಬೇಕು. ಸೊ ಅದು ಯಾವ ರೀತಿಯಲ್ಲಿ ಚಿಂತ ಚಿಂತನೆ ಮಾಡಬೇಕು ಅಂದರೆ, ಶಿಕ್ಷಣದ ಒಂದು ಮಾಧ್ಯಮ ಯಾವುದಿರಬೇಕು? ಹಿಂದಿ, ಇಂಗ್ಲೀಷ್, ಮರಾಠಿ, ತೆಲುಗು. ಉದಾಹರಣೆಗೆ ಯಾವುದು ಪ್ರಥಮ ಭಾಷೆ, ದ್ವಿತೀಯ ಹಾಗೂ ತೃತೀಯ ಭಾಷೆ ಯಾವುದು, ಈ ಭಾಷೆಗಳಿಗೆ ಯಾವ ಸ್ವರೂಪ ಪಡೆದಿದೆ, ಪಠ್ಯ ವಿಷಯಗಳನ್ನು ನಿರ್ಧರಿಸಬೇಕು ಎಂಬೆಲ್ಲ ಅಂಶಗಳು ತಾತ್ವಿಕ ಹಿನ್ನೆಲೆಗಳನ್ನು ಅರಿಯಬೇಕು. ಮಕ್ಕಳು ಪ್ರಥಮ, ದ್ವಿತೀಯ, ತೃತೀಯ ಭಾಷೆಗಳ ಬೋಧನೆಯ ಪಠ್ಯಪುಸ್ತಕ ವಿಷಯಗಳು, ಅಭಿಪ್ರಾಯ, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಅಂಶ ಅಂಶಗಳನ್ನೊಳಗೊಂಡ ಪಠ್ಯಪುಸ್ತಕಗಳ ಅಭಿವೃದ್ಧಿ, ಪಠ್ಯಪೂರಕ ಚಟುವಟಿಕೆಗಳ ಬಗ್ಗೆ ಯೋಗ್ಯ ಕೆಲಸ ಆಗಬೇಕು. ಸೊ ಯಾವ ರೀತಿಯ ಪಠ್ಯಪುಸ್ತಕ ಇರಬೇಕು, ಯಾವ ರೀತಿಯ ಪಠ್ಯಪುಸ್ತಕ ಇರಬಾರ್ದು, ಸರ್ಕಾರ ಶಿಕ್ಷಣದಲ್ಲಿ ಭಾಷೆ ಬಗ್ಗೆ ಹೊಂದಿರುವ ನೀತಿಗಳನ್ನು ತಿಳಿದು ತ್ರಿಭಾಷಾ ಸೂತ್ರ ಭಾರತದಲ್ಲಿ ಭಾಷಾ ಸಮಸ್ಯೆಯ ಗೊಂದಲವನ್ನು ಬಗೆಹರಿಸಲು ವಿವಿಧ ರಾಜ್ಯಗಳ ಶಿಕ್ಷಣ ಆಡಳಿತವನ್ನು ಸುಧಾರಿಸುವ ಸದುದ್ದೇಶಗಳಿಂದ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ರಚಿಸಿ ಹದಿನೈದು ಭಾಷೆಗಳನ್ನು ಭಾರತ ಅಧಿಕೃತ ಭಾಷೆಗಳನ್ನಾಗಿ ಮಾನ್ಯ ಮಾಡಲಾಯಿತು. ಸಂವಿಧಾನದ ಮುನ್ನೂರ ಐವತ್ತೊಂದನೇ ವಿಧಿಯಲ್ಲಿ ಹಿಂದಿ ಭಾಷೆಗೆ ವಿಶೇಷ ಮಾನ್ಯತೆ ನೀಡುವುದನ್ನು ಗಮನಿಸಬಹುದು. ಹಿಂದಿ ಭಾಷೆಯನ್ನು ಮೂರನೇ ಭಾಷೆಯಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದೇ ಕಾಲದಲ್ಲಿ ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿ ಭಾರತದಲ್ಲಿ ಭಾಷಾ ಸಮಸ್ಯೆಯ ಸಂಕೀರ್ಣತೆಯನ್ನು ಅಧ್ಯಯನ ಮಾಡಿ ಶಿಕ್ಷಣದಲ್ಲಿ ತ್ರಿಭಾಷಾ ಸೂತ್ರವನ್ನು ರಚಿಸಿತು. ಈ ತ್ರಿಭಾಷಾ ಸೂತ್ರ ಅಂದರೆ ಹಿಂದಿ ಭಾಷೆಯನ್ನು ಮತ್ತು ಇಂಗ್ಲೀಷ್ ಭಾಷೆಯನ್ನು ಅಳವಡಿಸಿಕೊಂಡು ಮೂರು ಭಾಷೆಗಳನ್ನಾಗಿ ಮಾಡಿದ್ದಾರೆ. ಅದು ಯಾವುದು ಅನ್ನೋದನ್ನು ನೋಡೋಣ.
ಮಾತೃಭಾಷೆ ಅಥವಾ ಪ್ರಾದೇಶಿಕ ಭಾಷೆ ಪ್ರಾದೇಶಿಕ ಶಿಕ್ಷಣದಲ್ಲಿ ಈ ಭಾಷೆ ಕಡ್ಡಾಯ. ಸೊ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪ್ರಥಮ ಭಾಷೆ ಮಾತೃಭಾಷೆ ಆಗಿದ್ದರೆ ದ್ವಿತೀಯ ಭಾಷೆ ಇಂಗ್ಲೀಷ್, ತೃತೀಯ ಭಾಷೆ ಹಿಂದಿಯಾಗಿರುತ್ತದೆ. ಭಾರತ ಒಕ್ಕೂಟದ ಅಧಿಕೃತ ಭಾಷೆ ಹಿಂದಿ. ಮಾಧ್ಯಮಿಕ ಶಿಕ್ಷಣದಿಂದ ಈ ಭಾಷೆಯ ಕಲಿಕೆ ಪ್ರಾರಂಭವಾಗುತ್ತದೆ. ಒಂದು ಆಧುನಿಕ ಭಾರತೀಯ ಭಾಷೆ ಅಥವಾ ಯುರೋಪಿಯನ್ ಇಂಗ್ಲೀಷ್ ಭಾಷೆ. ಇಂಗ್ಲೀಷ್ನಲ್ಲಿ ಆಡಳಿತ, ನ್ಯಾಯ ತೀರ್ಮಾನಗಳನ್ನು ನಡೆಸುವುದು ಅವೈಜ್ಞಾನಿಕ. ಭಾರತೀಯ ಪ್ರಾದೇಶಿಕ ಭಾಷೆಗಳನ್ನು ವಿವಿಧ ರಾಜ್ಯಗಳ ಶಿಕ್ಷಣದಲ್ಲಿ ಕಲಿಸುವ ವ್ಯವಸ್ಥೆಯಾದರೆ ಭಾರತೀಯ ಭಾಷೆಗಳು ಬೆಳೆಯುತ್ತವೆ. ವಿವಿಧ ಭಾರತೀಯ ಪ್ರಾದೇಶಿಕ ಭಾಷೆಗಳ ಶಿಕ್ಷಣ, ಸಾಹಿತ್ಯ, ಸಂಗೀತ ಪ್ರಮುಖವಾದ್ದರಿಂದ ಜನರಲ್ಲಿ ಭಾರತೀಯತೆ ಮೂಡುತ್ತದೆ. ಸೊ ಈ ರೀತಿಯಾಗಿ ಸಂವಿಧಾನದ ಮುನ್ನೂರ ಐವತ್ತು ವಿಧಿ ನಮ್ಮನ್ನು ಏನು ತಿಳಿದು ಬರುತ್ತದೆ ಇದರಿಂದ ಅಂದರೆ, ಪ್ರಾಥಮಿಕ ಶಿಕ್ಷಣ ಮಕ್ಕಳ ಮಾತೃಭಾಷೆಯಲ್ಲೇ ನೀಡಬೇಕು. ಮಾತೃಭಾಷೆ ಅಂದರೆ ನಮ್ಮ ಕನ್ನಡದಲ್ಲಿ ಮಾತೃಭಾಷೆ ಕನ್ನಡ. ಸೊ ಅದನ್ನು ನಮಗೆ ಫಸ್ಟ್ ಲ್ಯಾಂಗ್ವೇಜ್ ನಮ್ಮ ಶಿಕ್ಷಣಕ್ಕೆ ಕನ್ನಡ ಆಗಬೇಕು ಸೊ ಎಂಬ ಅವಕಾಶ ನೀಡಲಾಗಿತ್ತು. ಈ ಅನುಚ್ಛೇದನದ ಅನುಚ್ಛೇದದ ಪ್ರಕಾರ ಭಾಷಾ ಅಲ್ಪಸಂಖ್ಯಾತರು ತಮ್ಮ ಮಾತೃಭಾಷೆಯಲ್ಲಿ ಶಿಕ್ಷಣ ಪಡೆಯುವ ಹಕ್ಕು ಹೊಂದಿರುತ್ತಾರೆ. ಸೊ ಇವರು ತಮ್ಮ ಮಾತೃಭಾಷೆಯಲ್ಲಿ ಕೂಡ ಶಿಕ್ಷಣವನ್ನು ಪಡೆಯಲು ತುಂಬ ಆಸಕ್ತಿದಾಯಕರಾಗಿರುತ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತಾರರ ರಾಷ್ಟ್ರೀಯ ಶಿಕ್ಷಣ ನೀತಿಯು ಪ್ರಾದೇಶಿಕ ಭಾಷೆಗಳ ಅಭಿವೃದ್ಧಿಯ ಬಗೆಗೆ ಕಾಳಜಿ ವಹಿಸಿದೆ. ಸೊ ಈ ರೀತಿಯಲ್ಲಿ ಶಿಕ್ಷಣಕ್ಕೆ ತ್ರಿಭಾಷಾ ಸೂತ್ರವನ್ನು ಜಾರಿಗೆ ತರುವಲ್ಲಿ ಹೆಚ್ಚಿನ ಪ್ರಯತ್ನಗಳಾದ ಬೇಕೆಂದು ಅಭಿಪ್ರಾಯಪಟ್ಟಿರುವ ಶಿಕ್ಷಣ ನೀತಿಯು ವಿಶ್ವವಿದ್ಯಾಲಯ ಹಂತಗಳ ಶಿಕ್ಷಣದಲ್ಲಿ ಪ್ರಾದೇಶಿಕ ಭಾಷೆಗಳ ಶಿಕ್ಷಣ ಮಾಧ್ಯಮವಾಗಬೇಕೆಂದು ಸಲಹೆ ಮಾಡಿದೆ. ಕಳೆದ ಕೆಲ ದಶಕಗಳಿಂದ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಭಾಷಾ ನಿಪುಣತೆಯನ್ನು ಕೊರತೆಯಿಂದ ಶಿಕ್ಷಣದ ಎಲ್ಲ ಹಂತಗಳಲ್ಲೂ ವಿದ್ಯಾರ್ಥಿಗಳಲ್ಲಿ ವಿಶೇಷ ಕಾಳಜಿ ತೋರಿದೆ. ಆಧುನಿಕ ಸಮಾಜದ ಅಗತ್ಯತೆಗಳಿಗೆ ಅನುಗುಣವಾಗಿ ವಿವಿಧ ಭಾಷೆಗಳಲ್ಲಿರುವ ಜ್ಞಾನವನ್ನು ಭಾರತೀಯ ಭಾಷೆಗಳಿಗೆ ಭಾಷಾಂತರಿಸುವ ಬಗ್ಗೆ ಸಲಹೆ ನೀಡಿದೆ. ಸೊ ಇಲ್ಲಿ ಎಲ್ಲ ಭಾಷೆಗಳನ್ನು ನಾವು ನೋಡಿದಾಗ ಬೇರೆ ಬೇರೆ ದೇಶದ ಭಾಷೆಗಳ ಗ್ರಂಥಗಳನ್ನು, ನಿಘಂಟುಗಳನ್ನು ಅಭಿವೃದ್ಧಿಪಡಿಸುವುದರ ಬಗೆಗೆ ಸಲಹೆ ಮಾಡಿದೆ. ಸಂವಿಧಾನ ಮುನ್ನೂರ ಐವತ್ತೊಂದನೇ ವಿಧಿಯ ವಿಧಿಯನ್ವಯ ಹಿಂದಿಯನ್ನು ಭಾರತದ ಸಂಪರ್ಕ ಭಾಷೆಯನ್ನಾಗಿ ಬೆಳೆಸಬೇಕೆಂಬ ಅಂಶವನ್ನು ಹೇಳಿರುವ ಶಿಕ್ಷಣ ನೀತಿಯು ಭಾರತದ ಭಾರತದ ಪ್ರಾಚೀನ ಇತಿಹಾಸ, ಇಂಡಾಲಜಿ, ಪ್ರಾಚ್ಯಶಾಸ್ತ್ರಗಳನ್ನು ಕಲಿಸುವಂತೆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸಂಸ್ಕೃತ ಭಾಷೆಯ ಅಭಿವೃದ್ಧಿ ಬಗೆಗೂ ಇಂಗ್ಲೀಷ್ ಮತ್ತು ಇತರೆ ಯುರೋಪಿಯನ್ ಭಾಷೆಗಳ ಅಭಿವೃದ್ಧಿಗೆ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಶಿಫಾರಸು ಮಾಡಿದೆ. ಸೊ ಹೀಗಾಗಿ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಮುಂದೆ ಗೋಕಾಕ್ ವರದಿ ಜಾರಿಗೆ ಬಂದಾಗ ಶಿಕ್ಷಣದಲ್ಲಿ ಕನ್ನಡವೇ ಪ್ರಥಮ ಭಾಷೆಯಾಗಬೇಕು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಯಾವುದೇ ತರಗತಿಯಲ್ಲಿ ಪ್ರಥಮ ಭಾಷೆ ಮೊದಲು ಯಾವುದೇ ಇದ್ದಿರಬಹುದು, ಕನ್ನಡ ಭಾಷೆಯೇ ಪ್ರಥಮ ಭಾಷೆಯಾಗಬೇಕು ನಿಲುವು ತಳೆಯಿತು. ಕೆಲ ಸಾರಿ ಕನ್ನಡ ಭಾಷೆಯನ್ನು ಬಿಟ್ಟು ಸಂಸ್ಕೃತವನ್ನೇ ಪ್ರಥಮ ಭಾಷೆ ಎಂದಿದ್ದರು. ಪರಿಣಾಮವಾಗಿ ಕನ್ನಡವನ್ನು ಮೂರನೇ ಭಾಷೆಯಾಗಿ ಅಥವಾ ಕನ್ನಡವನ್ನು ಓದದೇ ಶಿಕ್ಷಣ ಪಡೆಯುವ ವಿಶಿಷ್ಟತೆ ಪರಿಸ್ಥಿತಿ ಸೃಷ್ಟಿಯಾಗತೊಡಗಿತು.
ಹೇಗೆ ಈ ಗೊಂದಲವನ್ನು ಸರಿಪಡಿಸಿ ಕರ್ನಾಟಕದ ಶಿಕ್ಷಣದಲ್ಲಿ ಒಂದು ನಿಶ್ಚಿತವಾದ ಭಾವಿ ನೀತಿಯನ್ನು ಜಾರಿಗೆ ತರುವ ಉದ್ದೇಶವನ್ನು ವಿ ಕೆ ಗೋಕಾಕ್ ಅವರ ಅಧ್ಯಕ್ಷತೆಯಲ್ಲಿ ಗೋಕಾಕ್ ವರದಿ ದಿನಾಂಕ ಇಪ್ಪತ್ತೇಳು ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಶಿಫಾರಸು ಮಾಡಿದರು. ಸೊ ಯಾವ ರೀತಿಯಾಗಿ ಇವರು ಶಿಕ್ಷಣದಲ್ಲಿ ಮೊದಲ ಭಾಷೆ ಕನ್ನಡವನ್ನು ಆಯ್ಕೊಂಡು ಆಯ್ಕೆ ಮಾಡಿಕೊಂಡ್ರೆ ಸಂಸ್ಕೃತ ಭಾಷೆಯ ಮೊದಲ ಭಾಷೆ ಅಂದ್ಕೊಂಡಿದ್ರು. ಅದಕ್ಕೆ ಇಂತಹ ವಿರೋಧಗಳನ್ನು ತ್ಯಜಿಸಲು ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಇಂಗ್ಲೀಷ್ ಪ್ರಥಮ ಭಾಷೆ, ಹಿಂದಿ ಶಾಲೆಗಳಲ್ಲಿ ಹಿಂದಿ ಪ್ರಥಮ ಭಾಷೆ ಮತ್ತು ಕನ್ನಡ ಶಾಲೆಯಲ್ಲಿ ಕನ್ನಡ ಪ್ರಥಮ ಭಾಷೆಯಾಗಿ ತ್ರಿಭಾಷಾ ಸೂತ್ರವನ್ನು ಅಳವಡಿಸಿಕೊಳ್ಳಲಾಯಿತು. ಎಲ್ಲ ಮಕ್ಕಳಿಗೂ ಮೂರನೇ ತರಗತಿಯಿಂದ ಕನ್ನಡ ಕಡ್ಡಾಯವಾಗಿ ಕಲಿಯಬೇಕು. ಸೊ ಈ ರೀತಿಯ ಒಂದು ನಿಯಮ ಕೂಡ ಜಾರಿಗೆ ಬಂದಿತ್ತು. ಪ್ರೌಢಶಾಲೆಗಳಲ್ಲಿ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಐವತ್ತು ಅಂಕಗಳಿಗೆ ಕನ್ನಡವನ್ನು ಓದಬೇಕು. ಕನ್ನಡೇತರ ವಿದ್ಯಾರ್ಥಿಗಳಿಗೆ ಎಂಬತ್ತೊಂದು, ಎಂಬತ್ತೆರಡರಲ್ಲಿ ಕನ್ನಡವನ್ನು ಮೂರನೇ ತರಗತಿಯಿಂದ ನೂರ ಐವತ್ತು ಅಂಕಗಳನ್ನು ಕನ್ನಡವನ್ನು ಮೊದಲ ಭಾಷೆಯಾಗಿ ಕಲ್ಪಿಸಬೇಕು. ಸೊ ಈ ರೀತಿಯಾಗಿ ಕನ್ನಡ ಒಟ್ಟು ಉಳಿದ ಭಾಷೆಗಳಲ್ಲಿ ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಮರಾಠಿ, ಹಿಂದಿ ಎರಡನ್ನು ನೂರು ಮತ್ತು ಐವತ್ತು ಅಂಕಗಳಿಗೆ ಕಲಿಯಬೇಕು. ಈ ವರದಿಯು ಕನ್ನಡವನ್ನೇ ಏಕೈಕ ಪ್ರಥಮ ಭಾಷೆಯನ್ನಾಗಿ ಶಿಫಾರಸು ಮಾಡ್ತಾಯಿದ್ರು. ಸರ್ಕಾರ ಈ ನೀತಿಯನ್ನು ಪೂರ್ಣವಾಗಿ ಒಪ್ಪಲಿಲ್ಲ. ನಂತರ ಕರ್ನಾಟಕ ಶ್ರೇಷ್ಠ ನ್ಯಾಯಾಂಗ ಇಪ್ಪತ್ತೈದು ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಅಂತಿಮ ತೀರ್ಪು ನೀಡಿತು. ಸೊ ಹೀಗಾಗಿ ಭಾಷಾ ಸೂತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.